Karnataka ರಾಜ್ಯದಾಗ ಸಮಾಜ ಸೇವೆದಾಗ ಒಂದು ಮತ್ತೊಂದು ಹೆಸರು ಯಾರ್ದು ಗೊತ್ತೈತೇನ್ರಿ? ಎಲ್ಲರ ಬಾಯಾಗ ಬಂದು ಬಿಡ್ತೈತಿ. ಸಮಾಜ ಸೇವೆಯೇ ನನ್ನ ಜೀವನ, ಸಮಾಜ ಸೇವೆಯೇ ಮುಖಾಂತರ ನಾನು ಇವತ್ತು karnataka ರಾಜ್ಯದಲ್ಲಿ ಒಂದು ರಾಜಕಾರಣಕ್ಕೆ ದೊಡ್ಡ ರಾಜಕಾರಣಿಯಾಗಿ ಬೆಳೆದೆ. ಆ ಬೆಳೆದಂಥ ಸೇವೆ ಏನು ನನಗೆ ಬೆಳೆಯಲಿಕ್ಕೆ ಪ್ರೇರಣೆ ಕೊಟ್ಟವರು ಯಾರು? ಅದೇ ಮಹಾ ಜನತೆ. ಆ ಸಮಾಜ ಸೇವೆ ನಾನು ಗ್ರೌಂಡ್ ಲೆವೆಲ್ ಏನು ನೆಟ್ವರ್ಕ್ ಮಾಡ್ಕೋತ ಬನ್ನಿ, ಅದೇ ರೀತಿಯಿಂದ ನನಗೆ ಇವತ್ತು karnataka ರಾಜ್ಯ ಮತ್ತು ದೇಶ ವಿದೇಶಗಳಲ್ಲಿ ನನ್ನನ್ನು ಗುರ್ತಾ ಮಾಡಿಕೊಂಡ್ರು. ಅಂಥ ಅಪರೂಪದ ಚಾಣಕ್ಯ ಮಾಸ್ಟರ್ ಮೈಂಡ್ ರಾಜಕಾರಣಿ ಯಾರು ಅಂದ ತಕ್ಷಣ ನಿಮ್ಮ ಬಾಯಲ್ಲಿ ಥಟ್ ಅಂತ ಹೊಳಿತೈತಿ, ಅದೇ satish jarkiholi. satish jarkiholi ಸುಪುತ್ರ ನೋಡ್ರಿ, ತಂದೆಯ ಮಾರ್ಗದರ್ಶನದಂತೆ ಸಾಮಾಜಿಕ ಚಟುವಟಿಕೆ ಮುಖಾಂತರ ತನ್ನದೇ ಆದಂಥ ಒಂದು ಯುವಕರ ಒಂದು ಪಡೆಯನ್ನು ತಯಾರು ಮಾಡಿಕೊಂಡು Gokak ವಾಲ್ಮೀಕಿ ನಗರದ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಮ್ಯಾಚನ್ನು ಒಂದು ಆಯೋಜನೆ ಮಾಡಿ ಎಲ್ಲರ ಜೊತೆ ಸಾಮರಸ್ಯದಿಂದ ಬೆಳೆಯುವಂತೆ ಎಲ್ಲರ ಕೈಕುಲುಕಿ ಎಷ್ಟು ನಗುಮುಖದಿಂದ ಆ ಯುವಕರ ಪ್ರತಿಭೆಯನ್ನು ಬೆಳೆಸಲಿಕ್ಕೆ ಒಂದು ಕಾರಣೀಭೂತ ಆದಂಥ ರಾಹುಲ್ jarkiholi ಮತ್ತು ಪ್ರಿಯಾಂಕಾ jarkiholi ಇವತ್ತು ಬೆಳಗಾವಿ ಜಿಲ್ಲೆಯ ಒಂದು ಅಪರೂಪದ ರಾಜಕಾರಣಿಯ ಮಕ್ಕಳು. ಯಾಕೆ ರಾಹುಲ್ jarkiholi ಇಷ್ಟೊಂದು ಮಾಡಬೇಕಾಗಿತ್ತು? ಪ್ರಿಯಾಂಕಾ jarkiholi ಪ್ರತಿಯೊಂದು ಮದುವೆ ಸಮಾರಂಭಗಳಲ್ಲಿ ಭಾಗವಹಿಸಬೇಕಾಗಿತ್ತು. ತಂದೆಯ ಡೈರೆಕ್ಷನ್, ತಂದೆಯ ಮಾರ್ಗದರ್ಶನ, ನೂರಾರು ಕೋಟಿ ರೂಪಾಯಿ ಇದ್ರೂ ಸಹಿತ ಸಮಾಜ ಸೇವೆ ಮುಖಾಂತರ ನಾವು ಇವತ್ತು ಜನರ ಸೇವೆ ಮಾಡಿ ಜನರ ಸುಖ ದುಃಖಗಳನ್ನು ವಿಚಾರ ಮಾಡಿ ಇವತ್ತು karnataka ರಾಜ್ಯದಲ್ಲಿ ಒಂದು ನಾವು ಸಮಾಜ ಸೇವೆಯ ಒಂದು ಸಮಾಜ ಮುಖಿಯಾಗಿ ಬೆಳೆಯಲಿಕ್ಕೆ ಕಾರಣೀಭೂತರಾಗ್ತಾರೆ. ಅದಕ್ಕೆ ನಮ್ಮ ತಂದೆ ತಾಯಿ ಮಾರ್ಗದರ್ಶನ ಅಂತಾನೆ ರಾಹುಲ್ jarkiholi. ಮುಗ್ಧ ಹುಡುಗ ನೋಡ್ರಿ jarkiholi ರಾಹುಲ್, ಎಷ್ಟೊಂದು ಮಾತನಾಡುವ ಶೈಲಿ ನೋಡ್ರಿ. ಪ್ರಿಯಾಂಕಾ jarkiholi ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಇವತ್ತು ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಅವರದೇ ಆದಂಥ satish jarkiholi ಫೌಂಡೇಶನ್ ಮುಖಾಂತರ ಸ್ವಚ್ಛತಾ ಕಾರ್ಯಕ್ರಮಗಳನ್ನ ಮಾಡಿದರು. ಅನೇಕ ಹಳೆಯ ಬಸ್ ಸ್ಟ್ಯಾಂಡ್ಗಳನ್ನು ಎಷ್ಟೊಂದು ದುರಸ್ತಿಯಲ್ಲಿ ಇದ್ದಂಥ ಅದನ್ನು ತಮ್ಮ ಖರ್ಚಿನಿಂದ ಸ್ವಚ್ಛ ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ರು. ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಟ್ರು. ಶಾಲಾ ಕಾಲೇಜುಗಳಿಗೆ ಅರ್ಧಕ್ಕೆ ಬಿಟ್ಟ ಮಕ್ಕಳನ್ನು ಕರೆದು ಬಂದು ಅವರ ಫೀಸ್ಗಳನ್ನು ತುಂಬಿ ಆ ಶಿಕ್ಷಣ ಕಲಿಯಲಿಕ್ಕೆ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟರು. ಅದೇ ರೀತಿ karnataka satish jarkiholi ಫೌಂಡೇಶನ್ದಿಂದ Ghataprabha ದಲ್ಲಿ ದೈನಂದಿನವಾಗಿ ಐವತ್ತು ಹೆಣ್ಣು ಮಕ್ಕಳು, ಐವತ್ತು ಗಂಡು ಮಕ್ಕಳು ಯುವಕರಿಗೆ ಅನೇಕ ರೀತಿಯ I A S, I P S, K P S C exam ಕೊಂಡು ಸಲುವಾಗಿ ಇಲ್ಲಿ ಆರ್ಮಿ ಸೇರ್ಬೋದು, ನೇವಿ ಸೇರ್ಬೋದು, ಭೂಸೇನಾ ಸೇರ್ಬೋದು, ಪ್ರತಿಯೊಂದು ಏರ್ಪೋರ್ಟ್ದಲ್ಲಿಯೂ ಸಹಿತ ಹೋಗಿ ಕೆಲಸ ಮಾಡುವಂಥ ಒಂದು ತರಬೇತಿ ಶಿಬಿರವನ್ನು ಯಾವ ರೀತಿ ಮಾಡಕತ್ತಾರ Ghataprabha ಸೇವಾದಳದಲ್ಲಿ ನೋಡಿದಿರಿ. ಯಾರು ಮಾಡ್ತಾರೆ ಹೇಳ್ರಿ ಇವತ್ತು ಸಮಾಜ ಚಟುವಟಿಕೆ ಸಲುವಾಗಿ ತಮ್ಮ ಖರ್ಚಿನಿಂದ? ಇವತ್ತು ಸರ್ಕಾರದ ಮೇಲೆ ಅವಲಂಬಿತ ಆಗಿದ್ರಿ ಎಲ್ಲರೂ. ಏನಾದ್ರೂ ಸರ್ಕಾರ ಯಾವುದೇ ರೀತಿ ಏನೋ ಕೆ ಆಗ್ಬೇಕಾದ್ರೆ ಸರ್ಕಾರದ ಮೇಲೆ ಅವಲಂಬಿತ. ಆದರೆ satish jarkiholi ಫೌಂಡೇಶನ್ ಮತ್ತು ಅವರ ಯುವಕರ ಪಡೆ Gokak ನಗರದಲ್ಲಿ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಇವತ್ತು ಹೆಸರುವಾಸಿಯಾಗಿದ್ದಾರೆ. ಅವ್ರಿಗೂ ಒಂದು ಲೈಕ್ ಕೊಡ್ಬೇಕಲ್ರಿ, ಶೇರ್ ಮಾಡ್ಬೇಕಲ್ರಿ. satish jarkiholi ಒಂದು karnataka ರಾಜ್ಯದ ಒಂದು ಶಕ್ತಿ.
ಯಾಕೆ ಹಿಂಗೆ ಹೇಳಾಕತ್ತಾನ ಕಾಕ ಅಂತಿರ್ಬೇಕು ನೀವು. ಇದ jarkiholi ಕುಟುಂಬದ ಫೌಂಡರ್. ಈ ಕರ್ಮ ಭೂಮಿಯಲ್ಲೇ ಒಂದು Gokak ದ ಹೆಸರನ್ನು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕು. ಇಲ್ಲಿಯ ಒಂದು ಈ jarkiholi ಕುಟುಂಬ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋದು ಒಂದು ಛಲ ಯಾರ್ದೈತಿ? ಅವರ ಲಕ್ಷಾಂತರ ಅಭಿಮಾನಿಗಳ ಛಲ ಐತಿ. ನೋಡ್ರಿ, ನೀವು Facebook ತೆಗೆದು ನೋಡ್ರಿ, ಮುಂದಿನ ಸಿ ಎಂ satish jarkiholi ಅಂತ ಹೇಳ್ತಾರೆ. ದೈನಂದಿನವಾಗಿ ಅವರ ಅಭಿಮಾನಿಗಳು karnataka ರಾಜ್ಯಾದ್ಯಂತ ಬೆಳ್ಕೋತ ಹೊಂಟಾರ. ಅದರ ರೀತಿ ಅವರ ಮಕ್ಕಳ ಸಹಿತ ಹೊಂಟಾರ. ನಾವು balachandra jarkiholi ಅವರ ಮನೆ ವಾಸ್ತು ಶಾಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅನೇಕ ಕ್ಷಣಗಳು, ಎಲ್ಲರೂ ಒಕ್ಕಟ್ಟಾಗಿದ್ದು, ಈಗ ಇದು ಬೆಳಗಾವಿ ಜಿಲ್ಲೆಯಲ್ಲಿ ಈಗ ಅವರ ಮಕ್ಕಳು ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರ. ಆ ಮಕ್ಕಳು ಇವತ್ತು ಹೆಮ್ಮರವಾಗಿ ಬೆಳೀತಾರ. ಇವತ್ತು ಹನ್ನೆರಡು ಶಾಸಕರಾಗುವಂಥ ಶಕ್ತಿ ಇದೇ ಕುಟುಂಬದಲ್ಲಿ ಉಳಿದಿದ್ದು ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಲ್ಲಿಯೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದೊಂದು ಹನ್ನೆರಡು ಶಾಸಕರಾದಂಥ ಇದೊಂದು ಗಿನ್ನೆಸ್ ರೆಕಾರ್ಡು ಸಹಿತ ಆಗಬಹುದು. ಯಾವಾಗ ಬಡ ಜನರ ಬಗ್ಗೆ ಕೂಗನ್ನ ಎತ್ತಿ ಹಿಡಿದು ಅದೇ ರೀತಿ ಅವರ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವರ ಸುಖ ದುಃಖಗಳನ್ನು ವಿಚಾರ ಮಾಡುವಂಥ ಈ ಕುಟುಂಬಕ್ಕೆ ಒಂದು ಲೈಕ್ ಕೊಡ್ಬೇಕಲ್ರಿ. ಆ ಮಕ್ಕಳ ಮಾಡುತ್ತಿರುವ ಸಾಮಾಜಿಕ ಚಟುವಟಿಕೆಗಳಿಗೆ ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ಕುಟುಂಬ ರಾಜ್ಯದಲ್ಲಿ ಇನ್ನೂ ಏನೇನು ಮಾಡ್ಬೇಕು, ಯಾವ ರೀತಿಯ ಜನರ ಕೆಲಸಗಳಿಗೆ ಸ್ಪಂದಿಸಬೇಕು. ಇವತ್ತು ಯುವಕರಿಗೆ ಒಂದು ಕಾಯಕಲ್ಪದ ಒಂದು ಸಂಜೀವಿನಿಯಾಗಿ satish jarkiholi ಫೌಂಡೇಶನ್ ಕೆಲಸ ಮಾಡಾಕತ್ತೈತೆ ಅಂದ್ರೆ ಎಷ್ಟೋ ಯುವಕರು ಇವತ್ತು ನಿರುದ್ಯೋಗದಿಂದ ಓಡಾಡಕತ್ತಾರ, ಕೆಲಸವಿಲ್ಲದ ಕೂಲಿ ಮಾಡಾಕತ್ತಾರ. ಎರಡೆರಡು ಕೋಟಿ ಕೆಲಸ ಕೊಡ್ತಾನಂತ ಹೇಳಿದಂಥ ವಂಚನೆ ಮಾಡಿದಂಥ ಸರ್ಕಾರದ ವಿರುದ್ಧ ಆಂದೋಲನ ಮಾಡಾಕತ್ತಾರ. ರಾಜ್ಯಾದ್ಯಂತ ಯುವಕರ ಪಡೆ ಕಟ್ಕೊಂಡು ತಮ್ಮ ಹೆಲಿಕಾಪ್ಟರ್ ಸತತವಾಗಿ ಗಡಗಡ ಸಬ್ಬಳ ಮಾಡುತ್ತಾ ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಮುಂದಿನ ಬರುವ ಸರ್ಕಾರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಈ satish jarkiholi ಮತ್ತು ಅವರ ಕುಟುಂಬ, ಅವರ ಸಹೋದರರ ಕುಟುಂಬ ಒಂದು karnataka ಕ್ಕೆ ಒಂದು ಸಂಜೀವಿನಿ ಅಲ್ರಿ. ಹಂಗಾದ್ರೆ karnataka ರಾಜ್ಯದ ಚುಕ್ಕಾಣಿ ಹಿಡಿಲಾಕಿ ಈ ಕುಟುಂಬಕ್ಕೆ ಎಷ್ಟು ಮಂದಿ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ? ಮತ್ತೆ ಬೇರೆ ಸುದ್ದಿ ಹಂಗ ಕಾಕಾಗೆ ಶಕ್ತಿ ಕೊಡ್ರಿ. ಮತ್ತೆ ಬರ್ತಾನೆ ಸುದ್ದಿ ತಗೊಂಡ. ನಮಸ್ಕಾರ ರೀಪ.
ಇವತ್ತು ಭಾಳಷ್ಟು ದಿನದಿಂದ ಒಂದು Gokak ದಲ್ಲಿ leather ball tournament, cricket tournament ಆಗಬೇಕಂತ ಒಂದು ಭಾಳ ಜನರ ಕ್ರೀಡೆ ಆಟಗಾರರಿಗೆ ಒಂದು ಆಸೆ ಆಗಿತ್ತು. ಯಾಕಂದರೆ ಸಾಕಷ್ಟು ಇಲ್ಲಿ Gokak ದಲ್ಲಿ ಟೆನ್ನಿಸ್ ಆಗಿರ್ಬೋದು, ಬೇರೆ ಥರದ ಕ್ರಿಕೆಟ್ ಟೂರ್ನಮೆಂಟ್ ನಡೀತಿತ್ತು. ಆದರೆ ಲೆದರ್ ಬಾಲ್ ಟೂರ್ನಮೆಂಟ್ ಇಲ್ಲಿ ಆಡೋದ್ರಿಂದ ಭಾಳಷ್ಟು ಒಂದು ವೇದಿಕೆ ಸಿಗತ್ತೆ ಯುವ ಆಟಗಾರರಿಗೆ. ಒಂದು ಬೆಳೀಲಿಕ್ಕೆ ಒಂದು ಏನು ಪ್ಲ್ಯಾಟ್ಫಾರ್ಮ್ದ ಕೊರತೆ ಇತ್ತು. ಅದು ಈ ಟೂರ್ನಮೆಂಟ್ ಮುಖಾಂತರ ಅವ್ರಿಗೊಂದು ವೇದಿಕೆ ಸಿಗತ್ತೆ ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ. ಯಾಕಂದರೆ Gokak ಭಾಗದಲ್ಲಿ, ಈ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಒಂದು ಪ್ರತಿಭಾವಂತ ಆಟಗಾರರಿದ್ದಾರೆ. ಅವರ ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ಅದ್ಭುತವಾದಂಥ ವೇದಿಕೆ ಇವತ್ತಿಲ್ಲಿ ತಯಾರಾಗಿದೆ. ಅದಕ್ಕೆ ಡಾಕ್ಟರ್ ಹೇಳಿದಂಗೆ ಆಟದಲ್ಲಿ ಸೋಲು ಗೆಲುವು ಇರುತ್ತೆ. ಅದರಲ್ಲಿ ನಾವು ಯಾರು ಒಂದು ಪ್ರತಿಭಾವಂತ ಆಟಗಾರರಿದ್ದಾರೆ ಅವ್ರಿಗೆ ಗುರುತಿಸುವಂಥ ಕಾರ್ಯ ಈ ಪಂದ್ಯಾವಳಿ ಮುಖಾಂತರ ಆಗಲಿ. ಅವ್ರಿಗೆ ಬೇಕಾದಂಥ ಸಹಾಯ, ಅವರ ಮುಂದೆ ಎತ್ತರ ಒಂದು ಎತ್ತರ ಮಟ್ಟಕ್ಕೆ ಹೋಗುವಂಥ ಸಹಾಯ ಮಾಡಲಿಕ್ಕೆ ಮಾಡೋಣ. ಯಾಕಂದರೆ ನಮ್ಮ ತಂದೆಯವರಾಗಿರ್ಬೋದು, ಅವರು ಕೂಡ ಒಂದು ಕ್ರಿಕೆಟನ್ನು ಕ್ರಿಕೆಟ್ ಪ್ಲೇಯರ್ ಆಗಿರೋದ್ರು. ಅವರು ಸಾಕಷ್ಟು ಈ ಕ್ರೀಡೆ ಪ್ರತಿ ಒಂದು ಕುತೂಹಲ ರುಚಿ ಇಟ್ಟವರು. ನಾವು ಕೂಡ ಕ್ರಿಕೆಟನ್ನು ಕ್ರಿಕೆಟನ್ನು ವೀಕ್ಷಣೆ ಮಾಡ್ತೀವಿ, ಅದು ಪ್ರತಿ ಕುತೂಹಲ ಇದೆ. ಅದಕ್ಕೆ ತಾವು ಕೂಡ ಹೆಚ್ಚಿನ ಹೆಚ್ಚು ಇಂಥ ಒಂದು ಟೂರ್ನಮೆಂಟ್ಗೆ ತಮ್ಮ ಬೆಂಬಲವನ್ನು ಕೊಡಿ. ನಾವೆಲ್ಲರೂ ಏನು ಕ ಕ್ರೀಡೆ ಆಟಗಾರರಿದೆ ಇಂಥವ್ರನ್ನ ಗುರುತಿಸಿ ಬೆಳೆಸುವಂಥ ಕಾರ್ಯ ಮಾಡೋಣ ಮತ್ತು ಈ ಟೂರ್ನಮೆಂಟನ್ನು ಸದುಪಯೋಗ ತಾವೆಲ್ಲರೂ ಪಡೀರಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ. ಇವತ್ತು ಭಾಳಷ್ಟು ದಿನದಿಂದ ಒಂದು Gokak ದಲ್ಲಿ leather ball tournament, cricket tournament ಆಗಬೇಕಂತ ಒಂದು ಭಾಳ ಜನರ ಕ್ರೀಡೆ ಆಟಗಾರರಿಗೆ ಒಂದು ಆಸೆ ಆಗಿತ್ತು. ಯಾಕಂದರೆ ಸಾಕಷ್ಟು ಇಲ್ಲಿ Gokak ದಲ್ಲಿ ಟೆನ್ನಿಸ್ ಆಗಿರ್ಬೋದು, ಬೇರೆ ಥರದ ಕ್ರಿಕೆಟ್ ಟೂರ್ನಮೆಂಟ್ ನಡೀತಿತ್ತು. ಆದರೆ ಲೆದರ್ ಬಾಲ್ ಟೂರ್ನಮೆಂಟ್ ಇಲ್ಲಿ ಆಡೋದ್ರಿಂದ ಭಾಳಷ್ಟು ಒಂದು ವೇದಿಕೆ ಸಿಗತ್ತೆ ಯುವ ಆಟಗಾರರಿಗೆ. ಒಂದು ಬೆಳಲಿಕ್ಕೆ ಒಂದು ಏನು ಪ್ಲ್ಯಾಟ್ಫಾರ್ಮ್ದ ಕೊರತೆ ಇತ್ತು, ಅದು ಈ ಟೂರ್ನಮೆಂಟ್ ಮುಖಾಂತರ ಅವ್ರಿಗೊಂದು ವೇದಿಕೆ ಸಿಗತ್ತೆ ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ. ಯಾಕಂದರೆ Gokak ಭಾಗದಲ್ಲಿ, ಈ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಒಂದು ಪ್ರತಿಭಾವಂತ ಆಟಗಾರರಿದ್ದಾರೆ. ಅವರ ತಮ್ಮ ಪ್ರತಿಭೆಯನ್ನು ತೋರಿಸಲಿಕ್ಕೆ ಒಂದು ಅದ್ಭುತವಾದಂಥ ವೇದಿಕೆ ಇವತ್ತಿಲ್ಲಿ ತಯಾರಾಗಿದೆ. ಅದಕ್ಕೆ ಡಾಕ್ಟರ್ ಹೇಳಿದಂಗೆ ಆಟದಲ್ಲಿ ಸೋಲು ಗೆಲುವು ಇರುತ್ತೆ. ಅದರಲ್ಲಿ ನಾವು ಯಾರು ಒಂದು ಪ್ರತಿಭಾವಂತ ಆಟಗಾರರಿದ್ದಾರೆ ಅವ್ರಿಗೆ ಗುರುತಿಸುವಂಥ ಕಾರ್ಯ ಈ ಪಂದ್ಯಾವಳಿ ಮುಖಾಂತರ ಆಗಲಿ. ಅವ್ರಿಗೆ ಬೇಕಾದಂಥ ಸಹಾಯ, ಅವರ ಮುಂದೆ ಎತ್ತರ ಒಂದು ಎತ್ತರ ಮಟ್ಟಕ್ಕೆ ಹೋಗುವಂಥ ಸಹಾಯ ಮಾಡಲಿಕ್ಕೆ ಮಾಡೋಣ. ಯಾಕಂದರೆ ನಮ್ಮ ತಂದೆಯವರಾಗಿರ್ಬೋದು, ಅವರು ಕೂಡ ಒಂದು ಕ್ರಿಕೆಟನ್ನು ಕ್ರಿಕೆಟ್ ಪ್ಲೇಯರ್ ಆಗಿರೋದ್ರು. ಅವರು ಸಾಕಷ್ಟು ಈ ಕ್ರೀಡೆ ಪ್ರತಿ ಒಂದು ಕುತೂಹಲ ರುಚಿ ಇಟ್ಟವರು. ನಾವು ಕೂಡ ಕ್ರಿಕೆಟನ್ನು ಕ್ರಿಕೆಟನ್ನು ವೀಕ್ಷಣೆ ಮಾಡ್ತೀವಿ, ಅದು ಪ್ರತಿ ಕುತೂಹಲ ಇದೆ. ಅದಕ್ಕೆ ತಾವು ಕೂಡ ಹೆಚ್ಚಿನ ಹೆಚ್ಚು ಇಂಥ ಒಂದು ಟೂರ್ನಮೆಂಟ್ಗೆ ತಮ್ಮ ಬೆಂಬಲವನ್ನು ಕೊಡಿ. ನಾವೆಲ್ಲರೂ ಏನು ಕ ಕ್ರೀಡೆ ಆಟಗಾರರಿದೆ ಇಂಥವ್ರನ್ನ ಗುರುತಿಸಿ ಬೆಳೆಸುವಂಥ ಕಾರ್ಯ ಮಾಡೋಣ ಮತ್ತು ಈ ಟೂರ್ನಮೆಂಟನ್ನು ಸದುಪಯೋಗ ತಾವೆಲ್ಲರೂ ಪಡೀರಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಆಸೀನರಾದಂಥ ರಾಹುಲ್ ಅವರೇ, ಶಿಶಿರ್ ಅವರೇ, ಭೀಮರಾವ್ ಜೋಶಿ ಅವರೇ, ಇಮಾಮ್ ಅಂಡಗಿ ಅವರೇ, ಚೌಗ್ಲಾ ಅವರೇ, ಶೆಟ್ಟಿ ಅವರೇ, ನಮ್ಮ ಪಟಗುಂದಿ ಡಾಕ್ಟರ್ ಅವರೇ, ಭವಾನಿ ಅವರೇ ಹಾಗೂ ಜೋ ಜೋಶಿ ಅವರೇ, ತಮ್ಮೆಲ್ಲರಿಗೂ ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ಅತಿಥಿಗಳಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಇವತ್ತಿನ ದಿವಸ ಇಲ್ಲಿ ಒಂದು ಲೆದರ್ ಬಾಲ್ ಟೂರ್ನಮೆಂಟ್ ನಾವು ಭಾಳ ವರ್ಷದ ನಂತರ Gokak ದಲ್ಲಿ Gokak ಕ್ರಿಕೆಟ್ ಕ್ಲಬ್ದವ್ರು ನಾವು ಆಯೋಜನೆ ಮಾಡಿದ್ದೇವೆ. ಇದಕ್ಕೆ ಸತೀಶ್ ಅಪ್ಪ ಅವರಾಗಿರ್ಬೋದು, ರಾಹುಲ್ ಆಗಿರ್ಬೋದು, ಒಂದು ಸಹಕಾರ ಮಾಡಿ ಇಲ್ಲಿ ಒಂದು ಯುವಕರಿಗೆ ಒಂದು ಒಳ್ಳೆಯ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅದಕ್ಕೆ ನಾವೆಲ್ಲ ಯುವಕರು ಈ ಪ್ರೋತ್ಸಾಹವನ್ನು ಸದುಪಯೋಗ ಪಡಿಸ್ಕೋಬೇಕು. ಯಾಕಂದರೆ ಈಗಾಗಲೇ ಭವಾನಿ ಅವರು ಅವರು ಕೂಡ Gokak ದವರೇ. ಇವಾಗ ಅವರ ಯಾಕಂದ್ರೆ Gokak ದಲ್ಲಿ ಒಳ್ಳೆ ಪ್ರತಿಭೆಗಳಿದ್ದಾವೆ. ನಮ್ಮ ಜೋಶಿ ಅವ್ರು ಇರ್ಬೋದು, ಜೋಶಿ ಅವರು ಬಹುತೇಕ ತಮಗೆ ಗೊತ್ತಿರಾಕಿಲ್ಲ, ಅಂಡರ್ ಸಿಕ್ಸ್ಟೀನ್ ಸೆಲೆಕ್ಟರ್ ಇದ್ದಾರೆ ಅವ್ರೀಗ. ನಮ್ಮ K S A Dharwad zone under sixteen selector ಇದ್ದಾರೆ. ಅದಕ್ಕೆ ನಮ್ಮ Gokak ದಿಂದ ಹಲವಾರು ಜನ ಹೊರಗೆ ಹೋಗಿ ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಯುವಕರು ಅವರ ಒಂದು ಮಾರ್ಗದರ್ಶನ ಆಗಿರ್ಬೋದು, ಅವರ ಒಂದು ಸಲಹೆಯನ್ನು ಪಡ್ಕೊಂಡು ಬರುವಂಥ ದಿನಮಾನಗಳಲ್ಲಿ Gokak ದಲ್ಲಿ ಕ್ರಿಕೆಟ್ನ ಒಂದು ಒಳ್ಳೆ ಮಟ್ಟಕ್ಕೆ ಒಯ್ಯೋಣ. ಈ ಈ ಒಂದು ಕಾರ್ಯದಲ್ಲಿ ನಾವು ಕೂಡ ತಮ್ಮೊಂದಿಗೆ ಇರ್ತೇವೆ. ಇದ್ದು ತಾವು ಹೆಚ್ಚಿನ ಶ್ರಮವನ್ನು ಪಡ್ರಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಉದ್ಘಾಟನೆಯನ್ನ ನೆರವೇರಿಸತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಒಳಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಶುಭ ಸೂಚಕವಾಗಿ ರಿಬ್ಬನ್ ಅನ್ನ ಕಟ್ ಮಾಡೋದ್ರ ಮೂಲಕ ಬಣ್ಣ ಬಣ್ಣದ ಸಿಡಿಮದ್ದುಗಳನ್ನ ಸಿಡಿಸೋದ್ರ ಮೂಲಕ ಮೈದಾನದಲ್ಲಿ ಇರ್ತಕ್ಕಂತಹ ಆಕರ್ಷಕವಾದ trophy. G P L T twenty cricket ಪಂದ್ಯಾಟದಲ್ಲಿ ಗೆಲ್ಲುವ ತಂಡಕ್ಕೆ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡು ಅನಾವರಣಗೊಳಿಸ್ತಾ ಇದ್ದಾರೆ. ಆಕರ್ಷಕವಾದ G P L T twenty cricket tournament ಟ್ರೋಫಿಗಳು. ಈಗ ಕ್ರಿಕೆಟ್ ಪಂದ್ಯಾಟದ ಉದ್ಘಾಟನೆ ಸನ್ಮಾನ್ಯ ಶ್ರೀ ರಾಹುಲ್ ಸತೀಶಣ್ಣ jarkiholi ಅವರು ಹಾಗೂ ಸನ್ಮಾನ್ಯ ಶ್ರೀ ಸರ್ವೋತ್ತಮಣ್ಣ jarkiholi ಅವರ ಅಮೃತ ಆಕಾಶದೆತ್ತರಕ್ಕೆ ಬಲೂನ್ಗಳನ್ನು ಹಾರಿ ಬಿಡುವುದರ ಮೂಲಕ.